Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ love of niravana ಎಂಬ ಒಂದು ಹೊಸ ಡ್ರಾಮಾನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ವಿನ್ಸೆನ್ಸೋನ ಬಾಕಿ ಎಪಿಸೋಡ್ ಸಹ ನಮ್ಮ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಈ ಸೀರೀಸ್ ನ ನೋಡಿದ ತಕ್ಷಣ ಖುಷಿಯಾದ ಕಾರಣ ಇದನ್ನ ಎಕ್ಸ್ಪ್ಲೈನ್ ಮಾಡೋಣ ಅಂತ ನಾನು ಈಗ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಿರೋದು. ಎರಡು ಸ್ಟೇಟ್ ನ ನಡುವೆ ಆಗಾಗ ಜಗಳ ಆಗ್ತಿರುತ್ತೆ. ಇದರಿಂದ ಆ ರಾಜ್ಯದ ರಾಜ ಅವರೊಂದಿಗೆ ಇಬ್ರು ಸರಿಯಾಗಿ ಮಾತನಾಡಿ ನಿಮ್ಮ ನಿಮ್ಮ ಪ್ರಾಬ್ಲಮ್ ನ ಸಾಲ್ವ್ ಮಾಡಿ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಇದರಿಂದ ಆ ಎರಡು ಊರಿನ ಜನರು ಸಮಾಧಾನದಿಂದ ಮಾತುಕತೆ ನಡೆಸೋದಕ್ಕೆ ಭರ್ಜರಿಯಾಗಿ ಫುಡ್ ನ ರೆಡಿ ಮಾಡ್ತಿರುವಾಗ ನಮ್ಮ ಹೀರೋಯಿನ್ ಆ ಸ್ಪಾಟ್ ಗೆ ಬಂದು ಯಾರ ಕಣ್ಣಿಗೂ ಬೀಳದ ಹಾಗೆ ಒಂದು ಡ್ರಿಂಕ್ಸ್ ನ ಕದ್ದು ಒಂದು ಮರದ ಮೇಲೆ ಹತ್ತಿ ಅದನ್ನ ಕುಡಿತಿರುವಾಗ ನಮ್ಮ ಹೀರೋ ಅದೇ ಮರದಲ್ಲಿ ಕೂತು ನಮ್ಮ ಹೀರೋಯಿನ್ ನೋಡ್ತಿರುತ್ತಾನೆ. ನಮ್ಮ ಹೀರೋ ಒಂದು ದೊಡ್ಡ ಪ್ಲಾನ್ ನ ಹಾಕಿ ಆ ಪ್ಲೇಸ್ ಗೆ ಬಂದಿರೋದು. ಆದರೆ ಕರೆಕ್ಟ್ ಟೈಮ್ ಗೆ ನಮ್ಮ ಹೀರೋಯಿನ್ ಆ ಪ್ಲೇಸ್ ಗೆ ಬಂದ ಕಾರಣ ನಮ್ಮ ಹೀರೋಗೆ ಕೋಪ ಬಂದು ಹೀರೋಯಿನ್ ಲಾಕ್ ಮಾಡಿ ಅವಳನ್ನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಿರುವಾಗ ಇಲ್ಲಿ ನೋಡುವಂತ ಕನ್ಸನ್ನೆಯಿಂದ ಹೇಳಿದಾಗ ನಮ್ಮ ಹೀರೋ ಮೆಲ್ಲ ಕೆಳಗೆ ನೋಡುವಾಗ ಆ ಡ್ರಿಂಕ್ಸ್ ಮೆಲ್ಲೆ ಮೆಲ್ಲೆ ಕೆಳಗೆ ಬೀಳ್ತಿರುತ್ತೆ. ಇದನ್ನ ಕಂಡಂತಹ ನಮ್ಮ ಹೀರೋ ಆ ಜಗ್ನ ತೆಗೆದು ಪಕ್ಕದಲ್ಲಿಟ್ಟು ತನ್ನ ಕೈಯಲ್ಲಿದ್ದಂತಹ ಟ್ಯಾಬ್ಲೆಟ್ ನ ಅವಳ ಬಾಯಿಗೆ ಹಾಕಿದಾಗ ಇದು ಇದು ಹೃದಯ ಬಡಿತ ನಿಲ್ಲುವಂತಹ ಅದೇ ಟ್ಯಾಬ್ಲೆಟ್ ತಾನೇ ಎಂದು ಕೇಳಿದಾಗ, ಓಹೋ ಪರವಾಗಿಲ್ದೆ, ಇದೆಲ್ಲ ನಿನ ಗೊತ್ತಾ, ನಾನ್ ಹೇಳಿದ ಹಾಗೆ ಕೇಳಿದ್ರೆ ನಾನೇ ನಿನ್ನ ಕಾಪಾಡ್ತೇನೆ ಅಂದಾಗ, ಸರಿ ನೀನು ಹೇಳುವ ತನಕ ನಾನು ಅಲುಗಾಡಲ್ಲ ಅಂದಾಗ ನಮ್ಮ ಹೀರೋ ಸುತ್ತಮುತ್ತ ನೋಡ್ತಾನೆ. ಅದೇ ಟೈಮ್ಗೆ ಮಾತುಕತೆ ನಡೆಸೋದಕ್ಕೆ ಮಿನಿಸ್ಟರ್ ಬರ್ತಾರೆ. ಮತ್ತೊಂದು ಸ್ಟೇಟ್ ಇಂದ ಮೀಟಿಂಗ್ ಅಟೆಂಡ್ ಮಾಡೋದಕ್ಕೆ ಆ ಊರಿನ ಮಿನಿಸ್ಟರ್ ಮಾಸಾಗಿ ಕುದುರೆ ಮೇಲೆ ಬರ್ತಾರೆ. ನಮ್ಮ ಜುಂಗ್ ಪಕ್ಕದಲ್ಲಿದ್ದಂತಹ ತನ್ನ ಜನರಲ್ಗೆ ಕನ್ಸರ್ನೆ ಮಾಡಿದಾಗ ಆ ವ್ಯಕ್ತಿ ತನ್ನ ಪಕ್ಕದಲ್ಲಿದ್ದಂತಹ ಒಂದು ಪಾಟ್ ನ ತೆಗೆದು ಆಪೋಸಿಟ್ ಮಿನಿಸ್ಟರ್ ನ ಮೇಲೆ ಎಸೆತಾನೆ. ಆದರೆ ನಮ್ಮ ಟ್ಯಾನ್ ಮಾಸಾಗಿ ಅದನ್ನ ಹಿಡಿದು ಮೆಲ್ಲ ಕೆಳಗೆ ಬಂದು ನಾನು ಲೇಟ್ ಆಗಿ ಬಂದಿದ್ದಕ್ಕೆ ನಾನಿದನ್ನ ನಿಮಗೆ ಅರ್ಪಿಸುತ್ತೇನೆ ಅಂತ ಹೇಳಿ ಸಾರಿ ಕೇಳ್ತಿರುವಾಗ ನಮ್ಮ ಹೀರೋಯಿನ್ ಮೇಲೆ ಕೂತು ಅದನ್ನ ನೋಡ್ತಿರುತ್ತಾಳೆ. ಜುಂಗಿಂತ ತಾನೇ ಬೆಟರ್ ಅಂತ ಪ್ರೂವ್ ಮಾಡೋದಕ್ಕೆ ಹೀಗೆ ನಮ್ಮ ಟ್ಯಾನ್ ಸ್ಟಡ್ ಮಾಡಿದ್ದು. ಓಯ್, ನಾನವನನ್ನ ಹೊಗಳಿದ್ದು ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನಾನವನ ಕುರಿತು ಮಾತನಾಡಲ್ಲ, ನೀ ನನ್ನ ಕಾಪಾಡಿದ್ರೆ ನಾನಿನ್ನ ಮಾತ್ರ ಹೊಗಳ್ತೇನೆ ಅಂತ ಹೇಳ್ತಿರುತ್ತಾಳೆ. ಇದನ್ನ ಕೇಳಿ ನಮ್ಮ ಹೀರೋಗೆ ಸಿಟ್ಟು ಬಂದು ನಿನ್ನ ಬಾಯಿಂದ ಒಂದು ಮಾತು ಹೊರಗೆ ಬಿದ್ರೆ ನಿನ್ನ ನಾಲಿಗೆ ನಾಲ್ಕು ಪೀಸ್ ಮಾಡಿ ನಿನ್ನ ಕೈಗೆ ಕೊಡ್ತೇನೆ ಅಂತ ಹೇಳಿ ಅಲ್ಲಿ ನಡೀತಿರೋದನ್ನ ನೋಡ್ತಿರುವಾಗ ಅಲ್ಲಿ ನಡೆಯುವಂತಹ ಫಂಕ್ಷನ್ಗೆ ಒಂದು ಡ್ಯಾನ್ಸರ್ ನ ಕರೆಸಿರುತ್ತಾರೆ. ಹಾಗೆ ಆ ಲೇಡಿ ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಿರುವಾಗ ನಮ್ಮ ಜುಂಗ್ ಅವಳ ಸೌಂದರ್ಯಕ್ಕೆ ಸೋತೋಗ್ತಾನೆ. ಅಷ್ಟು ಕ್ಯೂಟ್ ಆಗಿರ್ತಾಳೆ. ಹಾಗೆ ನಮ್ಮ ಮಿಯಾ ಜುಂಗ್ ಹತ್ತಿರ ಬಂದು ಟೀನ ಕೊಡ್ತಾಳೆ. ಇದನ್ನ ಮೇಲೆ ನಿಂತು ಅವರಿಬ್ರು ನೋಡ್ತಿರುತ್ತಾರೆ. ಅವಳಿಗೆ ಆ ವ್ಯಕ್ತಿನ ನಿಜವಾಗ್ಲೂ ಇಷ್ಟ ಆಗಿರುತ್ತಾ ಅಂತ ಪುನಃ ಹೇಳ್ತಿರುವಾಗ ನಮ್ಮ ಹೀರೋಗೆ ಕೋಪ ಬಂದು ಹಿಂದೆ ತಿರುಗಿ ಗುರಾಯಿಸಿದಾಗ, ಇಲ್ಲಪ್ಪ ನಾನು ಅವಳನ್ನ ಇದ್ರ ಮುಂಚೆ ನೋಡಿದ್ದೇನೆ, ನಾನೇ ಡ್ರಿಂಕ್ಸ್ ನ ಕದ್ದು ಬರುವಾಗ ಗೊತ್ತಿಲ್ಲದ ಅವಳ ಮೇಲೆ ಗುದ್ದಿದೆ ಅಂತ ಹೇಳ್ತಿರುವಾಗ ನಮ್ಮ ಹೀರೋಗೆ ಕೋಪ ಸಹಿಸೋದಕ್ಕಾಗದೆ ಕತ್ತಿ ತೆಗೆದು ಅವಳ ಎದೆಗೆ ಚುಚ್ಚಿ ಬಿಡ್ತಾನೆ. ಇದರಿಂದ ಪಾಪ ನಮ್ಮ ಹೀರೋಯಿನ್ಗೆ ನೋವಾಗುತ್ತೆ. ಈ ಸೈಕೋ ನನ್ನ ಸುಮ್ಮನೆ ಬಿಡಲ್ಲ, ನನ್ನ ನಾನೇ ಕಾಪಾಡ್ಕೋಬೇಕು, ಹೇಗಾದ್ರೂ ಜುಂಗ್ನ ಇವನ ಕೈಯಿಂದ ರಕ್ಷಿಸಬೇಕು ಅಂತ ಹೇಳಿ ಪಕ್ಕದಲ್ಲಿದ್ದಂತಹ ಆ ಪಾಟ್ ನ ಕೆಳಗೆ ತಳ್ಳಿ ಹಾಕ್ತಾಳೆ. ಅದು ಕೆಳಗೆ ಬಿದ್ದ ತಕ್ಷಣ ಚೂರು ಚೂರಾಗುತ್ತೆ. ಇದನ್ನ ಅಲ್ಲಿದ್ದವರೆಲ್ಲ ನೋಟಿಸ್ ಮಾಡ್ತಾರೆ. ಅಷ್ಟರಲ್ಲಿ ನಮ್ಮ ಮಿಯಾ ದಿಢೀರನೆ ನಮ್ಮ ಜುಗ್ನ ಅಟ್ಯಾಕ್ ಮಾಡ್ತಾಳೆ. ಅಷ್ಟರಲ್ಲಿ ಸೈನಿಕರು ನಮ್ಮ ಜುಗ್ನ ಅವಳ ಕೈಯಿಂದ ಕಾಪಾಡ್ತಾರೆ. ಇದೇ ಗ್ಯಾಪ್ ನೋಡಿ ನಮ್ಮ ಮಿಯಾ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಇದಕ್ಕೆಲ್ಲ ಕಾರಣ ನಮ್ಮ ಹೀರೋಯಿನ್ ಅಂತ ತಿಳಿದು ನಮ್ಮ ಹೀರೋ ಅವಳನ್ನ ಮೇಲೆಯಿಂದ ಕೆಳಗೆ ತಳ್ಳಿ ಹಾಕ್ತಾನೆ. ಹಾಗೆ ಕೆಳಗೆ ಬಿದ್ದಂತಹ ನಮ್ಮ ಹೀರೋಯಿನ್ ಟ್ಯಾನ್ ಕಾಪಾಡ್ತಾನೆ. ಅದೇ ಸಮಯ ನಮ್ಮ ಹೀರೋ ಅಲ್ಲಿಂದ ಹೋಗುವಾಗ ಲೈಟ್ ಆಗಿ ಟ್ಯಾನ್ ನ ಕೈಗೆ ಗಾಯ ಮಾಡಿ ಓಡಿ ಹೋಗ್ತಾನೆ. ನಮ್ಮ ಹೀರೋಯಿನ್ಗೆ ಗಾಯ ಆದ ಕಾರಣ ಬ್ಲೀಡಿಂಗ್ ಆಗ್ತಿರುತ್ತೆ. ಇದರಿಂದ ಅವಳಿಗೆ ಟ್ರೀಟ್ಮೆಂಟ್ ನ ಮಾಡ್ತಿರುತ್ತಾರೆ. ಈ ಕಡೆ ನಮ್ಮ ಹೀರೋ ಬೋಟ್ ಒಳಗೆ ಕೂತಿರುವಾಗ ಮಿಯಾ ಅವನ ಹತ್ತಿರ ಬಂದು, ಹೀಗೆ ಆಗೋದಕ್ಕೆ ನಾನೇ ಕಾರಣ, ನನ್ನಿಂದ ತಪ್ಪಾಯ್ತು, ಪ್ಲೀಸ್ ನನಗೆ ಶಿಕ್ಷೆ ಕೊಡಿ, ನಿಮ್ಮ ಪ್ಲಾನ್ ನ ನಾನು ನಾಶ ಮಾಡ್ದೆ ಅಂತ ಬೇಜಾರಿಂದ ಮಂಡಿ ಹೋಗಿ ಹೇಳ್ತಿರುವಾಗ ನಮ್ಮ ಹೀರೋ ನಡೆದಂತಹ ಆ ಕಾರ್ಯಗಳನ್ನ ಆಲೋಚಿಸುತ್ತಾನೆ. ನಮ್ಮ ಹೀರೋ ಯಾಕೆ ಜುಂಗ್ನ ಕೊಲ್ಲೋದಕ್ಕೆ ಬಂದಿದ್ದು ಅಂತ. ನಮ್ಮ ಹೀರೋ ರಾಜನ ಪ್ಯಾಲೇಸ್ ಅಲ್ಲಿ ಡಾನ್ ಗಾರ್ಡ್ ಎಂಬ ಒಂದು ದೊಡ್ಡ ಕೆಲಸದಲ್ಲಿರ್ತಾನೆ. ನಮ್ಮ ಹೀರೋನ ಕಮಾಂಡರ್ ವೇ ಅಂತ ಕರೀತಾರೆ. ಡಾನ್ ಗಾರ್ಡ್ ಅಂದರೆ ಸಾಕು, ಜನರೆಲ್ಲ ಓಡಿ ಹೋಗ್ತಾರೆ. ಹಾಗೆ ನಮ್ಮ ಹೀರೋ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುವಂತಹ ಪ್ಲೇಸ್ ಗೆ ಬಂದು ಒಂದು ಲೇಡಿನ ಅರೆಸ್ಟ್ ಮಾಡ್ತಾರೆ. ಇದನ್ನ ಕಂಡಂತಹ ಆ ಲೇಡಿಯ ಗಂಡ, ನೀನು ದೊಡ್ಡ ತಪ್ಪು ಮಾಡ್ತಿದ್ದೀಯಾ, ಡಾನ್ ಗಾರ್ಡ್ ಎಂಬ ಹೆಸರಲ್ಲಿ ರಾಜನ ನೀನು ಬುಟ್ಟಿಗೆ ಹಾಕಿ ಬಡವರನ್ನ ನೀನು ಕೊಲ್ತಿದೀಯಾ ಅಂತ ಹೇಳ್ತಿರುವಾಗ ಡಾನ್ ಗಾರ್ಡ್ಸ್ ಯಾವತ್ತಿದ್ದರೂ ರಾಜರ ಮಾತು ಮಾತ್ರ ಕೇಳುದು ಅಂತ ನಮ್ಮಲ್ಲಿ ಹೇಳ್ತಾನೆ. ನಮ್ಮ ಹೀರೋ ಬೇಗ ತನ್ನ ಕೈಗೆ ಗ್ಲೌಸ್ ಹಾಕಿ ಆ ವ್ಯಕ್ತಿನ ಹಿಡಿದು ಕೊಲ್ಲೋದಕ್ಕೆ ಟ್ರೈ ಮಾಡ್ತಿರುವಾಗ ಈ ಕಡೆ ಆ ವ್ಯಕ್ತಿಯ ವೈಫ್ ನ ಸೈನಿಕರು ಟಾರ್ಚರ್ ಮಾಡ್ತಿರುವಾಗ ಆ ವ್ಯಕ್ತಿ ಬಿಡಿ ಬಿಡಿ ನಾನು ಎಲ್ಲ ಸತ್ಯ ಹೇಳ್ತೇನೆ ಅಂತ ಹೇಳ್ತಿರುವಾಗ ಹಾಗೆ ಆ ಸೀನ್ ಕಟ್ ಆಗುತ್ತೆ. ಹಾಗೆ ನಮ್ಮ ಹೀರೋ ಆ ವ್ಯಕ್ತಿನ ತನ್ನ ಪ್ಯಾಲೇಸ್ ಗೆ ಕರೆತಂದು, ಸರಿ ಈಗ ನಿಜ ಹೇಳು, ಆ ವ್ಯಾಂಗ್ ಎಲ್ಲೋದ ಅಂತ ಕೇಳಿದಾಗ, ಹಾಗಿದ್ರೆ ನೀನನ್ನ ನಾನು ಪ್ಯಾಲೇಸ್ ಇಂದ ತಪ್ಪಿಸಿಕೊಂಡು ಬಂದಿದ್ದಕ್ಕಲ್ವಾ ಎಂದು ಕೇಳಿದಾಗ, ಈಗ ಯಾಕೆ ಅಂತ ಗೊತ್ತಾಯ್ತಲ್ವಾ, ಈಗ ನಿಜ ಹೇಳು, ಆ ವ್ಯಾಂಗ್ ಎಲ್ಲೋದ ಅಂತ ಕೇಳಿದಾಗ, ನೀನ್ ಯಾರ ಕುರಿತು ಕೇಳ್ತಿರೋದು ಅಂತ ನನಗೆ ಸ್ವಲ್ಪನೂ ಗೊತ್ತಾಗ್ತಿಲ್ಲ, ವ್ಯಾಂಗ್ ಎಂಬ ವ್ಯಕ್ತಿ ಯಾರೆಂದು ನನಗೆ ಗೊತ್ತಿಲ್ಲ ಅಂದಾಗ, ಸರಿ ಬಿಡು, ನಾನೇ ನಿನ್ನ ರೂಟಿಗೆ ಬರ್ತೇನೆ. ಮಾತುಕತೆಗೆ ನಿನ್ನ ಕಡೆಯಿಂದ ಪ್ರಿನ್ಸ್ ಮತ್ತೆ ಆ ವ್ಯಾಂಗ್ ಒಟ್ಟಿಗೆ ಸೇರಿದ್ರು. ಆದ್ರೆ ಪ್ರಿನ್ಸ್ ನ ಯಾರೋ ಕ್ರೂರವಾಗಿ ಕೊಂದಿದ್ದಾರೆ. ಆದರೆ ವ್ಯಾಂಗ್ ನ ಬಾಡಿ ಎಷ್ಟೇ ಹುಡುಕಿದ್ರು ಎಲ್ಲೂ ಸಿಗಲಿಲ್ಲ. ಆ ವ್ಯಾಂಗ್ ಎಲ್ಲೋದ, ಅವನ ಕುರಿತು ಯಾಕೆ ನನಗೆ ಸಣ್ಣ ಕ್ಲೂ ಸಿಕ್ಕಿಲ್ಲ, ನೀನು ಉತ್ತರಿಸುವಾಗ ಸ್ವಲ್ಪ ಆಲೋಚಿಸಿ ಉತ್ತರಿಸು, ಯಾಕೆಂದರೆ ನಿನ್ನ ಹೆಂಡತಿ ನಮ್ಮ ಕಸ್ಟಡಿಯಲ್ಲಿದ್ದಾಳೆ ಅಂತ ಹೇಳಿದಾಗ ಆ ವ್ಯಕ್ತಿ ಹೆದರಿ, ಸರಿ ನಾನು ನಿಜ ಹೇಳ್ತೇನೆ ಅಂತ ಹೇಳಿ, ಅವನ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ, ಹೆಸರು ಚೇಂಜ್ ಮಾಡಿ ಬೇರೆ ರಾಜ್ಯಕ್ಕೆ ಓಡಿ ಹೋಗಿದ್ದಾನೆ, ಇದು ಮಾತ್ರ ನನಗೆ ಗೊತ್ತಿರೋದು, ಬೇರೇನು ನನಗೆ ಗೊತ್ತಿಲ್ಲ, ದಯವಿಟ್ಟು ನನ್ನ ಹೆಂಡತಿನ ಬಿಡಿ ಅಂತ ಕೇಳಿದಾಗ ನಮ್ಮ ಹೀರೋ ಕೇರ್ ಮಾಡದೆ ಅಲ್ಲಿಂದ ಹೋಗ್ತಿರುವಾಗ ಆ ವ್ಯಕ್ತಿಗೆ ಕೋಪ ಬಂದು ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡ್ತಾನೆ. ಹಾಗೆ ಸಿನ್ಕಟಾಗಿ ನಮ್ಮ ಹೀರೋ ನಿಂತಿರುವಾಗ ನಮ್ಮಲ್ಲಿ ಕೆಲ ಡಾಕ್ಯುಮೆಂಟ್ಸ್ ನ ತಂದು ಕೊಡ್ತಾನೆ. ಇದೆಲ್ಲ ವ್ಯಾಂಗ್ಗೆ ಸಂಬಂಧಪಟ್ಟಿದ್ದು, ಅದರಲ್ಲಿ ವಾಂಗ್ ನ ಹೆಸರಿರುತ್ತೆ. ಅದಲ್ಲದೆ ಅವರು ಯಾವುದೋ ಒಂದು ಮ್ಯಾಪ್ ನ ಹುಡುಕುತ್ತಿದ್ದಾರೆ, ಅದರ ಇನ್ಫಾರ್ಮೇಶನ್ ಈ ಡಾಕ್ಯುಮೆಂಟ್ಸ್ ಅಲ್ಲಿ ಇರೋದು. ಹಾಗೆ ಸೀನ್ ಕಟ್ ಆಗಿ ನಮ್ಮ ಹೀರೋ ಪ್ಯಾಲೇಸ್ ಗೆ ಬರ್ತಾನೆ. ಹೀರೋ ಮತ್ತೆ ರಾಜನ ನಡುವೆ ಒಂದು ದೊಡ್ಡ ಕನೆಕ್ಷನ್ ಇರುತ್ತೆ. ಅದೇನೆಂದರೆ ಹೀರೋನ ಅಕ್ಕನ ನಮ್ಮ ರಾಜ ಮದ್ವೆ ಆಗಿರ್ತಾನೆ.
ಆದರೆ ಅಕ್ಕ ಮಹಾರಾಣಿ ಆಗಿರೋದಿಲ್ಲ. ರಾಜನಿಗೆ ಮೊದಲೇ ಒಂದು ಮದ್ವೆ ಆಗಿರುತ್ತೆ. ಮೊದಲ ಹೆಂಡತಿ ಇರುವಾಗ ಬೇರೆ ಮದ್ವೆ ಆದ್ರೆ ಅವರು ಮಹಾರಾಣಿ ಆಗಲ್ವಲ್ಲ, ಹೆಸರಿಗೆ ಮಾತ್ರ ರಾಜನ ಹೆಂಡತಿಯಾಗಿ ಅಲ್ಲಿರ್ತಾರೆ. ನಮ್ಮ ಹೀರೋ ಆ ಪ್ಯಾಲೇಸ್ ನ ಸುತ್ತಮುತ್ತ ನೋಡಿದಾಗೆಲ್ಲ ತನ್ನ ಅಕ್ಕ ಕೂತಿರುವ ಹಾಗೆ ಕಾಣ್ತಿರುತ್ತೆ. ಯಾಕೆಂದರೆ ಸಣ್ಣವರಿದ್ದಾಗ ಹೊಟ್ಟೆ ಹಸಿವಾದಾಗೆಲ್ಲ ಅಕ್ಕ ಅವನಿಗೆ ಫುಡ್ ನ ಕೊಟ್ಟಿರ್ತಾಳೆ. ಹಾಗೆ ಅದನ್ನ ಆಲೋಚಿಸುತ್ತಿರುವಾಗ ನಮ್ಮಲ್ಲಿ ಅವನ ಹತ್ತಿರ ಬಂದು ವ್ಯಾಗ್ ನ ಕೈಯಲ್ಲಿರುವಂತಹ ಆ ಮ್ಯಾಪ್ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಈ ಪ್ರಪಂಚದಲ್ಲಿರುವಂತಹ ಚಿನ್ನ ಎಲ್ಲೆಲ್ಲಿದೆ ಅಂತ ಹಿಂದಿನ ಜನರು ಆ ಮ್ಯಾಪ್ ಅಲ್ಲಿ ಬಿಡಿಸಿದ್ದಾರೆ. ಆ ಮ್ಯಾಪ್ ಈಗ ವ್ಯಾಂಗ್ ನ ಕೈಯಲ್ಲಿದೆ. ಸೊ ಹಾಗೆ ಆ ಮ್ಯಾಪ್ ನ ಕುರಿತು ಇರುವಂತಹ ಇನ್ಫಾರ್ಮೇಶನ್ ಹೇಳಿದಾಗ ಈ ತರದ ಒಂದು ಮ್ಯಾಪ್ ವ್ಯಾಂಗ್ ಎಂಬ ವ್ಯಕ್ತಿಯ ಕೈಯಲ್ಲಿದೆ ಅಂತ ನೀನು ಊರೊಳಗೆ ಸ್ಪ್ರೆಡ್ ಮಾಡು, ಆ ವ್ಯಾಂಗ್ ಎಲ್ಲೇ ಇದ್ರು ನಮ್ಮ ಕೈಗೆ ಸಿಕ್ಕಾಕೊಳ್ತಾನೆ ಎಂದು ನಮ್ಮ ಹೀರೋ ಹೇಳ್ತಾನೆ. ಈ ಒಂದು ಕಾರಣದಿಂದ ನಮ್ಮ ಹೀರೋ ಟ್ಯಾಂಗ್ ನ ಹುಡುಕುತ್ತಾ ಆ ಪ್ಯಾಲೇಸ್ ಗೆ ಬಂದಿರೋದು. ಹಾಗೆ ಅದನ್ನ ನೆನೆದ ನಂತರ ನಿನ್ನ ಐಡೆಂಟಿಟಿ ಎಕ್ಸ್ಪೋಸ್ ಆದ ಕಾರಣ ನೀನು ಇಲ್ಲಿರೋದು ಸೇಫ್ ಅಲ್ಲ, ಬೇಗ ಜಾಗ ಖಾಲಿ ಮಾಡು ಅಂತ ಹೇಳಿ ತನ್ನ ಕೈಯಲ್ಲಿದ್ದಂತಹ ಮಾರ್ಕ್ ನ ನೋಡ್ತಿರುತ್ತಾನೆ. ಇದನ್ನ ಕಂಡಂತಹ ನಮ್ಮ ಮಿಯಾ ಅವನೊಂದಿಗೆ ಏನಾಯ್ತು, ನೀವ ಹುಡುಗಿಯ ಬಗ್ಗೆ ಆಲೋಚಿಸೋದಾ ಎಂದು ಕೇಳಿದಾಗ ಹೌದು, ಆ ಹುಡುಗಿ ನನ್ನ ಈ ಮಾರ್ಕ್ ನ ನೋಡಿದ್ದಾಳೆ ಅಂದಾಗ ಬೇಜಾರಾಗ್ಬೇಡಿ, ಅವಳು ಜೀವಂತವಾಗಿರೋದಕ್ಕೆ ಅವರಿಬ್ಬರು ಹೇಳ್ತಿರುವಾಗ ನಮ್ಮಲ್ಲಿ ಪ್ಯಾಲೇಸ್ಗೆ ಬರ್ತಾನೆ. ರಾಜ ಬರೋದಕ್ಕೆ ಹೇಳಿದ ಕಾರಣ ಲೀ ಈಗ ಬಂದಿರೋದು. ಆದರೆ ಲೀ ಸ್ವಲ್ಪ ಲೇಟ್ ಆಗಿ ಬಂದ ಕಾರಣ ಮಂಡಿ ಊರಿಗೆ ಕ್ಷಮೆ ಕೇಳಿದಾಗ ಪರವಾಗಿಲ್ಲ ಬಿಡು, ನಿನ್ನಪ್ಪ ಮತ್ತೆ ನಾನು ಸಾಧಾರಣ ಫ್ರೆಂಡ್ಸ್ ಅಲ್ಲ, ನಾವಿಬ್ರು ಎಷ್ಟೊಂದು ಕ್ಲೋಸ್ ಎಂಬ ವಿಷಯ ನಿನ್ನ ಗೊತ್ತಲ್ವಾ, ಇದರಿಂದ ನಿನಗೊಂದು ಚಾನ್ಸ್ ಕೊಡ್ತೇನೆ, ನೀನು ಅತಿ ಶೀಘ್ರದಲ್ಲಿ ಪ್ರೈಮ್ ಮಿನಿಸ್ಟರ್ ಆಗೋದಕ್ಕೆ ಒಂದೊಳ್ಳೆ ಚಾನ್ಸ್ ನ ಕೊಡ್ತೇನೆ. ನಾನು ಮಾತುಕತೆ ನಡೆಸಿದಾಗ ಒಂದು ಪ್ರಾಬ್ಲಮ್ ಇದೆ ಅಂತ ನನಗೆ ಗೊತ್ತಾಯ್ತು, ನೀನು ಅದನ್ನ ಕ್ಲಿಯರ್ ಮಾಡಿ ಆ ಕಲ್ಪ್ರಿಟ್ ಯಾರೆಂದು ಕಂಡು ಹಿಡಿ ಅಂತ ಹೇಳಿ ಲೀಗೆ ಒಂದು ಆಫರ್ ನ ಕೊಡ್ತಾರೆ. ಅದೇ ಟೈಮ್ಗೆ ನಮ್ಮ ಹೀರೋ ಆ ಸ್ಪಾಟ್ಗೆ ಬರ್ತಾನೆ. ಹಾಗೆ ಅವರಿಬ್ಬರು ಒಂಥರ ನೋಡ್ತಿರುವಾಗ ನಮ್ಮ ಲೀ ಬೇಗ ಅಲ್ಲಿಂದ ಹೋಗ್ತಿರುವಾಗ ನಮ್ಮ ಹೀರೋ ತಿರುಗಿ ನೋಡ್ತಾನೆ. ಹಾಗೆ ಲೀ ಮನೆಗೆ ಬಂದ ನಂತರ ನೀವೇನ್ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ, ಹೇಗ್ ಮಾಡ್ತೀರಾ ಅಂತಾನೂ ನನಗೆ ಗೊತ್ತಿಲ್ಲ, ಆದಷ್ಟು ಬೇಗ ಆ ಕೊಲೆಗಾರನ ನಾವು ಕಂಡು ಹಿಡಿಯಬೇಕು, ಅದಕ್ಕಿರುವಂತಹ ಕೆಲಸ ಸ್ಟಾರ್ಟ್ ಮಾಡಿ ಅಂತ ಹೇಳಿ ತನ್ನ ಸೈನಿಕರನ್ನ ಅಲ್ಲಿಂದ ಕಳಿಸ್ತಾರೆ. ಈ ಕಡೆ ನಮ್ಮ ಹೀರೋಯಿನ್ ಕಂಡೀಷನ್ ಸ್ವಲ್ಪ ಸ್ವಲ್ಪ ಬೆಟರ್ ಆಗ್ತಿರುತ್ತೆ. ಹಾಗೆ ಅವಳಿಗೆ ಎಚ್ಚರಾಗುತ್ತೆ, ಈಗ ಹುಷಾರಾಗಿದ್ದಾಳೆ, ಬೇರೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೋದ ನಂತರ ಮೆಲ್ಲೆ ಕಣ್ಣು ಓಪನ್ ಮಾಡಿದಾಗ ಅವಳ ಲೈಫ್ ಅಲ್ಲಿ ನಡೆದಂತಹ ವಿಷಯ ಅವಳಿಗೆ ನೆನಪಾಗುತ್ತೆ. ನಮ್ಮ ಹೀರೋಯಿನ್ಗೆ ಪ್ಯಾರೆಂಟ್ಸ್ ಇರೋದಿಲ್ಲ, ಒಂದು ಟೀಚರ್ ಮತ್ತೆ ಅವಳು ಒಟ್ಟಿಗೆ ಒಂದೇ ಮನೆಯಲ್ಲಿ ಸ್ಟೇ ಆಗಿರ್ತಾರೆ. ಹಾಗೆ ಒಂದು ದಿನ ಟೀಚರ್ ನ ಬರ್ಡೇ ಬರುತ್ತೆ. ಟೀಚರ್ಗೆ ಇಷ್ಟ ಇರುವಂತಹ ಒಂದು ಸೂಪ್ ನ ಅವರ ಬರ್ಡೇಗೆ ಪ್ರೆಸೆಂಟ್ ಮಾಡೋಣ ಅಂತ ನಮ್ಮ ಹೀರೋಯಿನ್ ಪ್ಲಾನ್ ನ ಮಾಡಿರ್ತಾಳೆ. ಆದ್ರೆ ಆ ಸೂಪ್ ರೆಡಿ ಮಾಡಬೇಕೆಂದರೆ ಅದಕ್ಕೆ ರೇರ್ ಆದಂತಹ ಮೂಲಿಕೆಗಳು ಬೇಕಾಗುತ್ತೆ, ಅದಲ್ಲದೆ ರೇರ್ ಆದಂತಹ ಒಂದು ಹೂ ಸಹ ಬೇಕಾಗುತ್ತೆ. ಆ ಫ್ಲವರ್ ನ ಎಷ್ಟೇ ಹುಡುಕಿದ್ರು ಅವಳಿಗೆ ಅದು ಸಿಗಲ್ಲ. ಹಾಗೆ ಅವತ್ತಿನ ದಿನ ಟ್ಯಾನ್ ಜೊತೆ ಆ ಫ್ಲವರ್ ನ ಕೇಳಿ ಬರೋಣ ಅಂತ ತನ್ನ ಟೀಚರ್ ನೊಂದಿಗೆ ಸಹ ಹೇಳದೆ ಒಬ್ಬಂಟಿಯಾಗಿ ಆ ಪ್ಲೇಸ್ ಗೆ ಬಂದಿರ್ತಾಳೆ. ಆದರೆ ನಮ್ಮ ಟೀಚರ್ಗೆ ಈ ವಿಷಯ ಗೊತ್ತಾಗುತ್ತೆ. ಆದ್ದರಿಂದ ಅವಳಿಗೆ ಗೊತ್ತಿರದೆ ಒಂದು ಲೆಟರ್ ನ ಬರೆದು ಒಂದು ಕೀ ಚೈನ್ ಇಟ್ಟು, ನಿನಗೆ ನಾನು ಮೂರು ತಿಂಗಳು ಟೈಮ್ ನ ಕೊಡ್ತೇನೆ, ಈ ಪ್ರಪಂಚದಲ್ಲಿರುವಂತಹ ಜನರೆಲ್ಲ ಒಳ್ಳೆಯವರಲ್ಲ, ಇದರಿಂದ ನೀನು ಜಾಗೃತೆಯಿಂದ ಇರಬೇಕು, ಸೇಫ್ ಆಗಿರು, ಅಲ್ಲಿ ನಿನಗೇನಾದ್ರೂ ಪ್ರಾಬ್ಲಮ್ ಆದರೆ ನಾನು ನಿನಗೊಂದು ಅಡ್ರೆಸ್ ನ ಕೊಡ್ತೇನೆ, ಆ ಅಡ್ರೆಸ್ಗೆ ಹೋಗಿ ಈ ಕೀ ಚೈನ್ ಕೊಡು, ಅವರೇ ನಿನ್ನ ನನ್ನ ಮನೆಗೆ ತಂದು ಬಿಡ್ತಾರೆ ಅಂತ ಆ ಲೆಟರ್ ಅಲ್ಲಿ ಬರೆದಿರುತ್ತಾರೆ. ಹಾಗೆ ನಮ್ಮ ಹೀರೋಯಿನ್ ಆ ಲೆಟರ್ ನ ಓದಿ ಖುಷಿಯಿಂದ ಮೀಟಿಂಗ್ ನಡೆಯುವಂತಹ ಆ ಪ್ಲೇಸ್ ಗೆ ಹೋಗ್ತಾಳೆ. ಹಾಗೆ ನಮ್ಮ ಹೀರೋ ಹೀರೋಯಿನ್ ನೋಡಿ ಈ ಪರಿಸ್ಥಿತಿಗೆ ತಂದಿರೋದು ಹಾಗಿದ್ದೆಲ್ಲ ಆಲೋಚಿಸಿ ಹೆದರಿ ಟ್ಯಾನ ಕೈನ ಬಿಗಿಯಾಗಿ ಹಿಡಿದಾಗ ಹೆದರಬೇಡ, ನೀನೀಗ ಸೇಫ್ ಆಗಿದ್ದೀಯ ಅಂದಾಗ ನಮ್ಮ ಹೀರೋಯಿನ್ ಮೇಲೆ ಎದ್ದು ಕೂತಾಗ ನಿನ್ ಹೆಸರೇನು, ನೀನ್ ಯಾಕೆ ಈ ಪ್ಲೇಸ್ಗೆ ಬಂದಿರೋದು ಅಂತ ಕೇಳಿದಾಗ ನಾನು ನನ್ನ ಫ್ಯಾಮಿಲಿ ಮನೆಗೆ ಹೋಗಿ ರಿಟರ್ನ್ ಬರ್ತಿದ್ದೆ, ಹಾಗೆ ಬರ್ತಿರುವಾಗ ನನ್ನ ಬ್ಯಾಗ್ ಮಿಸ್ ಆಯ್ತು, ಇದರಿಂದ ಸ್ವಲ್ಪ ಫುಡ್ ನ ತೆಗೆದುಕೊಂಡು ಹೋಗೋಣ ಅಂತ ನಾನು ಈ ಹಾಲ್ಗೆ ನುಗ್ಗಿದ್ದು, ಹಾಗೆ ಅದನ್ನ ತೆಗೆದು ಕುಡಿತಿರುವಾಗ ಆ ಕೊಲೆಗಾರನ ಕೈಯಲ್ಲಿ ಸಿಕ್ಕಾಕೊಂಡೆ ಅಂತ ಹೇಳ್ತಿರುವಾಗ ಅವಳಿಗಿರುವಂತಹ ಆ ಮೆಡಿಸನ್ ಬರುತ್ತೆ. ಹಾಗೆ ಆ ಮೆಡಿಸನ್ ಟ್ಯಾನ್ ಅವಳಿಗೆ ಕೊಡ್ತಿರುವಾಗ ಟೀಚರ್ ಹೇಳಿದಂತಹ ಮಾತು ಅವಳಿಗೆ ನೆನಪಾಗುತ್ತೆ. ಈ ಪ್ರಪಂಚದಲ್ಲಿರುವಂತಹ ಎಲ್ಲಾ ಜನರು ಸರಿ ಇಲ್ಲ, ಅಷ್ಟು ಈಸಿಯಾಗಿ ಯಾರನ್ನು ನಂಬೇಡ ಅಂತ ಹೇಳಿರ್ತಾರಲ್ವಾ. ಇದರಿಂದ ಅವಳು ಆ ಮೆಡಿಸನ್ ಕುಡಿದೆ ಹಾಗೆ ಅದನ್ನ ನೋಡ್ತಿರುತ್ತಾಳೆ. ಇದನ್ನ ಕಂಡಂತಹ ನಮ್ಮ ಟ್ಯಾನ್ ಬೇಗ ಆ ಮೆಡಿಸನ್ ಕುಡಿತಾನೆ. ಹಾಗೆ ಬೇರೆ ಸ್ಪೂನ್ ತರೋದಕ್ಕೆ ಹೇಳಿ ಅದನ್ನ ಹೀರೋಯಿನ್ಗೆ ಕುಡಿಸ್ತಾನೆ. ನೀನಾ ಕೊಲೆಗಾರನ ಮುಖ ನೋಡಿದ್ಯಾ, ಅವನ ಶಬ್ದ ಹೇಗಿದೆ, ಎಲ್ಲಾದರೂ ಕೇಳಿದ ಹಾಗೆ ಇತ್ತ ಎಂದು ಕೇಳಿದಾಗ ಅವಳಿಗೆ ಡಿಸ್ಟರ್ಬ್ ಆಗ್ತಿರುತ್ತೆ. ಸರಿ ಬಿಡು, ನೀನು ಈಗಷ್ಟೇ ಸಾವಿನ ದಡಕ್ಕೆ ಹೋಗಿ ಬಂದಿದ್ಯಾ, ಖಂಡಿತ ನಿನಗೆ ಈಗ ನೆನಪಾಗಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತೆ, ನೀನು ರೆಸ್ಟ್ ಮಾಡು ಅಂತ ಹೇಳ್ತಿರುವಾಗ ಆ ಸ್ಪಾಟ್ಗೆ ನಮ್ಮ ಡಾಕ್ಟರ್ ಬರ್ತಾರೆ. ಹಾಗೆ ಅವಳ ಪಲ್ಸ್ ಚೆಕ್ ಮಾಡಿ ಇವಳು ಪರ್ಫೆಕ್ಟ್ ಆಗಿ ಹುಷಾರಾಗಿದ್ದಾಳೆ, ಇನ್ನು ಸ್ವಲ್ಪ ದಿನದೊಳಗೆ ಇವಳಿಗಾದಂತಹ ಗಾಯ ವಾಸಿ ಆಗುತ್ತೆ ಅಂತ ಹೇಳಿದಾಗ ಸರಿ ಹಾಗಿದ್ರೆ ನಿನ್ನ ಫ್ಯಾಮಿಲಿ ಅಡ್ರೆಸ್ ನ ಕೊಟ್ರೆ ನೀನು ಚೆನ್ನಾಗಿದ್ದೀಯಾ, ಪ್ರಾಬ್ಲಮ್ ಏನಿಲ್ಲ ಅಂತ ನಾನು ಅವರಿಗೆ ತಿಳಿಸ್ತೇನೆ ಅಂದಾಗ ನಮ್ಮ ಹೀರೋಯಿನ್ಗೆ ಈ ವಿಷಯದಲ್ಲಿ ತನ್ನ ಟೀಚರ್ ನ ಇನ್ವಾಲ್ವ್ ಮಾಡೋದಕ್ಕೆ ಇಷ್ಟ ಇಲ್ಲದ ಕಾರಣ ಸುಮ್ಮನೆ ಕೂತಿರ್ತಾಳೆ. ಇದನ್ನ ಕಂಡಂತಹ ಡಾಕ್ಟರ್ ಅವಳನ್ನು ನಾವೀಗ ಡಿಸ್ಟರ್ಬ್ ಮಾಡೋದು ಬೇಡ, ಸ್ವಲ್ಪ ಟೈಮ್ ನ ಕೊಡೋಣ ಅಂತ ಹೇಳಿ ಅವರೆಲ್ಲರೂ ಅಲ್ಲಿಂದ ಹೋಗ್ತಾರೆ. ಹಾಗೆ ದಿನಗಳು ಕಳೆದೋಗುತ್ತೆ. ನಮ್ಮ ಹೀರೋಯಿನ್ ಅದೇ ಪ್ಯಾಲೇಸ್ ಅಲ್ಲಿ ತುಂಬಾ ಹ್ಯಾಪಿ ಆಗಿರ್ತಾಳೆ. ನಮ್ಮ ಹೀರೋಯಿನ್ ಜೀವಂತವಾಗಿರುವಂತ ವಿಷಯ ನಮ್ಮ ಹೀರೋಗೆ ಗೊತ್ತಾಗುತ್ತೆ. ಅವರಂದುಕೊಂಡಿದ್ದಾರೆ ಹೀರೋಯಿನ್ ಹುಷಾರಾದ ಕಾರಣ ಅವರನ್ನ ಕೊಲ್ಲೋದಕ್ಕೆ ಪುನಃ ನಾನು ಅವಳ ಮುಂದೆ ಹೋಗ್ತೇನೆ ಅಂತ. ಆದರೆ ಇದು ಅವರ ತಪ್ಪು ಕಲ್ಪನೆ, ನೋಡೋಣ ಮುಂದೇನಾಗುತ್ತೆ ಅಂತ ಅವರಿಬ್ಬರು ಹೇಳ್ತಿರುತ್ತಾರೆ. ಹಾಗೆ ಸೀನ್ ಕಟಾಗಿ ಮಾರನೇ ದಿನ ನಮ್ಮ ಹೀರೋಯಿನ್ ಕಾಮಾದಂತಹ ಜಾಗದಲ್ಲಿ ಕೂತು ಲೋಟಸ್ ನ ಸೀಡ್ಸ್ ನ ಇಟ್ಟು ಟೀನ ರೆಡಿ ಮಾಡ್ತಿರುವಾಗ ಸೇವಕಿ ಅವಳೊಂದಿಗೆ ನೀವ್ಯಾಕೆ ಈಗ ಇಲ್ಲಿಗೆ ಬಂದಿದ್ದು, ಇದು ಬೇಕು ಅಂತ ಹೇಳಿದ್ರೆ ನಾನೇ ನಿಮ್ಮ ರೂಮ್ಗೆ ತಂದು ಕೊಡ್ತಿದ್ದೆ ಅಂದಾಗ ನಾನು ದಿನ ಪೂರ್ತಿ ಅದ್ರೊಳಗೆ ತಾನೇ ಇರೋದು, ಇದರಿಂದ ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ನಾನು ಈ ಸ್ಪಾಟ್ ಗೆ ಬಂದಿದ್ದು ಅಂತ ಹೇಳಿ ಅವಳೇ ರೆಡಿ ಮಾಡಿದಂತಹ ಟೀನ ಸೇವಕಿಗೆ ಕೊಡ್ತಾಳೆ. ಆದ್ರೆ ಆ ಲೇಡಿ ಆ ಟೀನ ಕುಡಿಯೋದಿಲ್ಲ. ಇದರಿಂದ ನಮ್ಮ ಹೀರೋಯಿನ್ ಆ ಟೀನ ಕುಡಿದು ನನಗೆ ಸ್ವಲ್ಪ ಎಂಜಾಯ್ ಮಾಡ್ಬೇಕು ಅಂತ ಅನಿಸ್ತಿದೆ, ಇದರಿಂದ ನಾವಿಬ್ಬರು ಸೇರಿ ಒಂದು ಗೇಮ್ ನ ಆಡೋಣ ಅಂತ ಹೇಳಿ ಗಾಳಿಪಟ ರೆಡಿ ಮಾಡಿ ಅದನ್ನ ಹಾರಿಸ್ತಾರೆ. ಈ ಎಲ್ಲಾ ಕಾರ್ಯಗಳನ್ನ ನಮ್ಮ ಹೀರೋ ದೂರದಿಂದ ನೋಡ್ತಿರುತ್ತಾನೆ. ಹಾಗೆ ನಮ್ಮ ಹೀರೋಯಿನ್ ಬೇಕಂತಾನೆ ಆ ಗಾಳಿಪಟ ಬಿಚ್ಚಿ ಬಿಡ್ತಾಳೆ. ಹಾಗೆ ಅದನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ ಒಂದು ಏಣಿ ಮುಖಾಂತರ ಮನೆ ಮೇಲೆ ಹತ್ತಿ ನಿಲ್ತಾಳೆ. ಹೀಗೆ ಯಾಕೆ ಮಾಡಿದ್ದು ಅಂತ ನೋಡಿದ್ರೆ ಈ ಪ್ಯಾಲೇಸ್ ನ ಸುತ್ತ ಸೆಕ್ಯೂರಿಟಿ ಹೇಗೆ ಟೈಟ್ ಆಗಿದೆ ಅಂತ ಚೆಕ್ ಮಾಡೋದಕ್ಕೆ ಹೀಗೆ ಪ್ಲಾನ್ ಮಾಡಿದ್ದು. ಇದನ್ನ ನೋಡಿದ ನಂತರ ಅವಳಿಗೆ ಇಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಆಗಲ್ಲ ಎಂಬ ವಿಷಯ ಗೊತ್ತಾಗುತ್ತೆ. ಅದೇ ಸಮಯ ನಮ್ಮ ಹೀರೋ ತನ್ನ ಕೈಯಲ್ಲಿದ್ದಂತಹ ಒಂದು ಕಲ್ಲನ್ನ ಅವಳ ನೇರ ಎಸೆದಾಗ ಮರದಲ್ಲಿದ್ದಂತಹ ನಮ್ಮ ಹೀರೋನ ಹೀರೋಯಿನ್ ನೋಡಿ ಹೆದರಿ ಕಾಲು ಜಾರಿ ಕೆಳಗೆ ಬೀಳುವಷ್ಟರಲ್ಲಿ ನಮ್ಮ ಟ್ಯಾನ್ ಓಡಿ ಬಂದು ಹೀರೋಯಿನ್ ಹಿಡಿತಾನೆ. ಸಾರಿ, ನಾನು ಹುಷಾರಾಗಿದ್ದೆ, ಆದರೆ ಆ ಸೈಕೋಬೇಕು ಮೇಲೆ ನಿಂತು ನನ್ನನ್ನೇ ಗುರಾಯಿಸ್ತಿತ್ತು, ಇದರಿಂದ ಹೀಗೆ ಆಗಿದ್ದು ಅಂದಾಗ ಸರಿ ಸರಿ ಪರವಾಗಿಲ್ಲ ಬಿಡು, ಈಗ ನೀನು ಸೈಕೋಬೇಕು ಅಂತ ಯಾರದೋ ಕುರಿತು ಹೇಳಿದ್ರಲ್ವಾ, ಅದ್ಯಾರು ಅಂತ ಕೇಳಿದಾಗ ಅದ ಅವತ್ತು ನನ್ನ ಕೊಲ್ಲೋದಕ್ಕೆ ನೋಡಿದಂತಹ ಅದೇ ಸೈಕೋಬೇಕು, ಅವನೇ ಈಗ ಆ ಮರದಲ್ಲಿ ಕೂತು ನನ್ನ ನೋಡ್ತಿದ್ದ ಅಂದಾಗ ಸರಿ ಬಿಡಿ ಬನ್ನಿ ನಮ್ಮಿಬ್ಬರಿಗೆ ಒಂದು ಟೀನ ಕುಡಿದ್ ಬರೋಣ ಅಂತ ಹೇಳಿ ಅವರಿಬ್ಬರು ರೂಮ್ ಒಳಗೆ ಬರ್ತಾರೆ. ಹಾಗೆ ನಮ್ಮ ಹೀರೋಯಿನ್ ತಾನು ರೆಡಿ ಮಾಡಿದಂತಹ ಆ ಟೀನ ಟ್ಯಾನ್ಗೆ ಕೊಟ್ಟಾಗ ನಮ್ಮ ಟ್ಯಾನ್ ಬೇಗ ಆ ಟೀನ ಕುಡಿದು ನಿನ್ನ ಗಾಯ ಫುಲ್ಲಾಗಿ ವಾಸಿಯಾಗುವ ತನಕ ನೀನು ಇಲ್ಲೇ ಇರಬೇಕು ಅಂತ ಹೇಳಿದಾಗ, ಇಲ್ಲ ಇಲ್ಲ ನಿಮಗೆ ತೊಂದರೆ ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ, ಯಾಕೆಂದರೆ ಆ ಸೈಕೋನ ಮುಖ ಹೇಗಿದೆ ಅಂತ ನಾನು ನೋಡಿಲ್ಲ, ನಾನಿಲ್ಲಿರೋದರಿಂದ ನಿಮಗೆ ಯೂಸ್ ಇಲ್ಲ, ಇದರಿಂದ ನಾನು ಹೋಗೋದೇ ಬೆಟರ್ ಎಂದು ಟ್ಯಾನ್ನೊಂದಿಗೆ ಹೇಳಿದಾಗ, ಇಲ್ಲಿ ನೋಡು ನಿನ್ನಿಂದ ಯೂಸ್ ಇದ್ಯಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಆದರೆ ನಿನ್ನ ಆರೋಗ್ಯದ ಮೇಲೆ ನನಗೆ ಕಾಳಜಿ ಇದೆ, ಇದರಿಂದ ನೀನು ನನ್ನೊಂದಿಗೆ ಇರಬೇಕು ಅಂತ ಹೇಳಿ ಫೋರ್ಸ್ ಮಾಡಿದಾಗ ಅವಳಿಗೆ ಒಂಥರ ಆಗ್ತಿರುತ್ತೆ. ಇದನ್ನ ಕಂಡು ಹಾಗಿದ್ರೆ ಸರಿ, ನಿನಗೆ ಇಲ್ಲಿರೋದಕ್ಕೆ ಬೋರ್ ಆಗ್ತಿದೆ ಅಂದರೆ ನನಗೆ ತ್ರೀ ಡೇಸ್ ಫ್ರೀ ಟೈಮ್ ಸಿಗುತ್ತೆ, ಆ ಟೈಮ್ ಅಲ್ಲಿ ನಿನ್ನೊಂದಿಗೆ ಬಂದು ಈ ಊರನ್ನ ಸುತ್ತಿ ತೋರಿಸ್ತೇನೆ ಅಂದಾಗ, ಬೇಡ ಬೇಡ ನಿಮಗೆ ಕೆಲಸ ಜಾಸ್ತಿ ಇರುತ್ತೆ, ನೀವು ನನ್ನೊಂದಿಗೆ ಬರುವಂತಹ ಅವಶ್ಯಕತೆ ಇಲ್ಲ, ನನ್ ಜೊತೆ ಆ ಡಾಕ್ಟರ್ನ ಕಳಿಸಿದ್ರೆ ಸಾಕು, ನಾವಿಬ್ರು ಹೋಗಿ ಬರ್ತೇವೆ ಅಂದಾಗ ನಮ್ಮ ಟ್ಯಾನ್ ಓಕೆ ಹೇಳ್ತಾನೆ. ಹಾಗೆ ಸೀನ್ ಕಟಾಗಿ ಟ್ಯಾನ್ ಹೇಳಿದ್ದನುಸರಿಸಿ ನಮ್ಮ ಡಾಕ್ಟರ್ ಹೀರೋಯಿನ್ ಒಂದಿಗೆ ಸುತ್ತೋದಕ್ಕೆ ಹೊರಗೆ ಬರ್ತಾನೆ. ಆದರೆ ಅವರೊಂದಿಗೆ ನಮ್ಮ ಟ್ಯಾನ್ ಸಹ ಬರ್ತಾನೆ. ನನಗೆ ಸ್ವಲ್ಪ ಫ್ರೀ ಟೈಮ್ ಇತ್ತು, ಇದರಿಂದ ನಿಮ್ಮೊಂದಿಗೆ ಜಾಯಿನ್ ಆಗಿದ್ದು, ನಾನು ಬಂದ ಕಾರಣ ನಿಮಗೆ ತೊಂದರೆ ಆಯ್ತಾ ಎಂದು ಕೇಳಿದಾಗ, ಅಯ್ಯೋ ದೇವ ಯಾಕೆ ಹೀಗೆ ಕೇಳ್ತಿರೋದು, ನೀವು ನಮ್ಮೊಂದಿಗೆ ಬಂದರೆ ಅದು ನನಗೆ ಹೆಮ್ಮೆ ವಿಷಯ ಅಂತ ಹೇಳಿ ಸೇಫ್ ಆಗಿ ಒಂದು ರೆಸ್ಟೋರೆಂಟ್ ಗೆ ಬರ್ತಾರೆ. ಅದೇ ಜಾಗದಲ್ಲಿ ಒಂದು ಲೇಡಿ ಮ್ಯೂಸಿಕ್ ನ ಪ್ಲೇ ಮಾಡ್ತಿರುತ್ತಾಳೆ. ಇದನ್ನ ಕೇಳಿದಂತಹ ಬೇರೆ ವ್ಯಕ್ತಿ, ಇದೇನ್ ಮ್ಯೂಸಿಕ್, ನಿಮಗೆ ಮ್ಯೂಸಿಕ್ ನ ಪ್ಲೇ ಮಾಡೋದಕ್ಕೆ ಗೊತ್ತಿಲ್ವಾ ಅಂತ ಕೇಳಿ ಓವರ್ ಆಗಿ ಕಿರುಚುವಾಗ ನಮ್ಮ ಹೀರೋಯಿನ್ ಗೆ ಕೋಪ ಬಂದು ತನ್ನ ಪ್ಲೇಟ್ ಅಲ್ಲಿದ್ದಂತಹ ಫುಡ್ ನ ಆ ವ್ಯಕ್ತಿಯ ನೇರ ಎಸೆದು, ನೀನು ಈ ಜಾಗಕ್ಕೆ ಹೊಸದಾಗಿ ಬಂದಿರೋದಾ, ಯಾವ ಜಾಗದಲ್ಲಿ ಹೇಗೆ ನಡೆದುಕೊಳ್ಬೇಕು ಅಂತ ನಿನ್ನ ಗೊತ್ತಿಲ್ವಾ ಅಂತ ಬೈತಾಳೆ. ಇದನ್ನ ನೋಡಿದಂತಹ ನಮ್ಮ ಟ್ಯಾನ್ಗೆ ಲೈಟ್ ಆಗಿ ಕ್ರಶ್ ಆಗ್ತಿರುತ್ತೆ. ಹಾಗೆ ಸೀನ್ ಕಟ್ಟಾಗಿ ಅವರೆಲ್ಲರೂ ಸೇರಿ ಊಟ ಮಾಡೋದಕ್ಕೆ ಆ ಪ್ಯಾಲೇಸ್ ಒಳಗೆ ಹೋಗ್ತಾರೆ. ಹಾಗೆ ಆ ಸ್ಪಾಟ್ಗೆ ಗ್ರೌಂಡ್ ಪ್ರಿನ್ಸ್ ಬರ್ತಾರೆ. ಹೀರೋಯಿನ್ ಇನ್ನೋಸೆನ್ಸ್ ನೋಡಿ ಅಲ್ಲಿದ್ದವರಿಗೆಲ್ಲ ಇಷ್ಟ ಆಗುತ್ತೆ. ಬೇಕಂತಾನೆ ಓವರ್ ಆಗಿ ಇನ್ನೋಸೆನ್ಸ್ ನ ಹಾಗೆ ಡ್ರಾಮಾ ಮಾಡ್ತಿರುತ್ತಾಳೆ. ಇದನ್ನ ನಮ್ಮ ಟ್ಯಾನ್ ಖುಷಿಯಿಂದ ನೋಡ್ತಾ ಕೂತಿರುವಾಗ ಅಲ್ಲಿದ್ದವರೆಲ್ಲ ಡ್ರಿಂಕ್ಸ್ ಮಾಡ್ತಾರೆ. ನಮ್ಮ ಹೀರೋಯಿನ್ ಸಹ ಕುಡಿದು ಕೆಳಗೆ ಬೀಳ್ತಾಳೆ. ಹಾಗೆ ಹೀರೋಯಿನ್ ನ ಒಂದು ರೂಮ್ ಒಳಗೆ ತಂದು ಬಿಡ್ತಾರೆ. ಹಾಗೆ ನಮ್ಮ ಹೀರೋಯಿನ್ ನದಿಗೆ ಹಾರುವಂತಹ ಸೌಂಡ್ ಕೇಳಿಸುತ್ತೆ. ಇದರಿಂದ ಅಲ್ಲಿದ್ದಂತಹ ಕೆಲಸದವರು ಹೆದರುತ್ತಾ ಈ ಕಾರ್ಯ ಟ್ಯಾನ್ ಒಂದಿಗೆ ಹೇಳಿದಾಗ ನಮ್ಮ ಟ್ಯಾನ್ ಬೇಗ ತನ್ನ ಸೈನಿಕರೊಂದಿಗೆ ಹೀರೋಯಿನ್ ಕಾಪಾಡ್ಬೇಕು ಅಂತ ಹೇಳಿ ಅವಳನ್ನ ರಕ್ಷಿಸೋದಕ್ಕೆ ಹೋಗ್ತಾರೆ. ಆದರೆ ನಮ್ಮ ಹೀರೋಯಿನ್ ನದಿಗೆ ಹಾರಿರೋದಿಲ್ಲ, ಮಂಚದ ಕೆಳಗೆ ಕೂತಿರ್ತಾಳೆ. ಇದೆಲ್ಲ ನಮ್ಮ ಹೀರೋಯಿನ್ ಪ್ಲಾನ್ ಆಗಿರುತ್ತೆ. ಅವರೆಲ್ಲ ನದಿ ಪಕ್ಕ ನನ್ನ ಹುಡುಕ್ತಿರಲಿ, ನಾನು ಈ ಕಡೆಯಿಂದ ಎಸ್ಕೇಪ್ ಆಗ್ತೇನೆ ಅಂತ ಹೇಳಿ ಮೆಲ್ಲೆ ಅಲ್ಲಿಂದ ಹೊರಗೆ ಬರ್ತಾಳೆ. ಆ ಸೈಕೋ ಬೆಕ್ಕಿನ ಕೈಯಿಂದ ಮತ್ತೆ ಈ ಪ್ರಿನ್ಸಿ ಕೈಯಿಂದ ನಾನು ಈಸಿಯಾಗಿ ಎಸ್ಕೇಪ್ ಆದೆ ಅಂತ ಹೇಳಿ ಮೆಲ್ಲೆ ಬರ್ತಿರುವಾಗ ಅವಳ ಕೈಯಿಂದ ಮಿಸ್ ಆದಂತಹ ಆ ಗಾಳಿಪಟ ಅವಳ ಕೈಗೆ ಸಿಗುತ್ತೆ. ಅದನ್ನ ನೋಡಿ ಅವಳಿಗೆ ಶಾಕ್ ಆಗುತ್ತೆ. ಹಾಗೆ ಅದೇ ಶಾಕಿಂದ ನಿಂತಿರುವಾಗ ನಮ್ಮ ಹೀರೋ ಹಿಂದಿನಿಂದ ಅವಳ ಕೂದಲನ್ನ ಬಿಗ್ಗಿಯಾಗಿ ಎಳಿತಾನೆ. ಹಾಗೆ ಹೆದರುತ್ತಾ ಹಿಂದೆ ತಿರುಗಿದಾಗ ನಮ್ಮ ಹೀರೋ ಅವಳ ಪಕ್ಕ ಬಂದು ಯಾರು ಆ ಸೈಕೋ ಬೆಕ್ಕು ಅಂತ ನನಗೆ ಸ್ವಲ್ಪ ವಿವರಿಸು ಅಂತ ಹೇಳಿದಾಗ ನಮ್ಮ ಹೀರೋಯಿನ್ಗೆ ತುಂಬಾ ಭಯ ಆಗುತ್ತೆ. ಹಾಗೆ ಆ ಸೀನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.